ಮದನ ಅವರು ಫೋನ್ ಮಾಡಿ ನಿಮಗೆ ಪ್ರಶಸ್ತಿ ಕೊಡ್ತೀವಿ ಅಂತಂದ್ರು. ನಮಗೆ ಯಾವ ಪ್ರಶಸ್ತಿ ಬೇಡ ಅಂತ ಹೇಳಿದೆ. ನಾನೊಬ್ಬ ಭಕ್ತನಾಗಿ ಬರ್ತೀನಿ ಅಂತ ಒಂದು ಮಾತನ್ನ ಹೇಳಿದೆ. ರಾಮಚಂದ್ರ ಗುತ್ತೇದಾರರು ಅದಕ್ಕೆ ಪೂರಕವಾಗಿ ನಿಂತಾರ ಅಂತ ನಾನು ತಿಳ್ಕೊಂಡೆ. ಈ ಕಾರ್ಯಕ್ರಮಕ್ಕೆ ನಾನು ಬಹಳ ಖುಷಿಯಿಂದ ಬಂದೆ, ಸೇಡಂದಿಂದ ಬಂದೆ, ಕೋಲ್ಕೊಂಡಕ್ಕೆ ನೂರಾರು ಬಾರಿ ಬಂದೇನಿ, ರಾಘಾಪುರಕ್ಕೆ ನಾ ಬಂದೇ ಇಲ್ಲ. ರಾಘಾಪುರಕ್ಕೆ ಬರ್ಬೇಕಾದ್ರೆ ತಿಪ್ಪಯ್ಯ ಮುತ್ತೆಯವರೇ ಕಾರಣ. ಯಾಕಂದ್ರೆ ಇಷ್ಟೆಲ್ಲ ಡೆವಲಪ್ಮೆಂಟ್ ನೋಡಿ ಬಹಳ ಖುಷಿ ಆಯ್ತು. ನಾನು ಎಲ್ಲಾ ಮಠಗಳಿಗೆ ಹೋಗ್ತೀನಿ, ಜಿಲ್ಲೆ ಎಲ್ಲಾ ಮಠಗಳಿಗೆ ಹೋಗ್ತೀನಿ, ಜಾತ್ರೆಗಳಿಗೆ ಹೋಗ್ತೀನಿ. ಸೇಡಂ ತಾಲೂಕು ಅಷ್ಟೇ ಅಲ್ಲ, ಕಲಬುರಗಿ ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲಿರುವಂತಹ ಮಠಗಳಿಗೆ ನಾನು ಹೋಗ್ತೀನಿ. ಇವತ್ತೊಂದು ವಿಶೇಷ ನಾನು ದರ್ಗಾ ವಿಶೇಷ ಒಂದು ಆ ಈ ದರ್ಗಾವನ್ನ ನೋಡಿದೆ ನಾನು. ಮೌಲಾಲಿ ಮುತ್ಯ ಅವರು ಅವರ ಇತಿಹಾಸವನ್ನ ನಮ್ಮ ಡಾಕ್ಟರ್ ವೆಂಕಟರೆಡ್ಡಿ ಅವರು, ಶ್ರೀನಿವಾಸ ರೆಡ್ಡಿ ಅವರು ಹೇಳಿದ್ರು. ನಾನಿನ ಈ ಅದರದ್ದು ಕಲ್ಲುಗಳು ಯಾವುದು ಯಾವುದು ಅದು ನಾನು ನೋಡಲೇ ಇಲ್ಲ. ಅವರು ಅವ್ರು ಹೇಳಿದ ಕರೆಕ್ಟ್ ಇದೆ ಅಂತ ಅನ್ಸುತ್ತೆ ನನಗೆ. ಯಾಕಂದ್ರೆ ಈ ಮೊಹಮ್ಮದ್ ಪೈಗಂಬರ್ ಅವರ ಅನುಯಾಯಿಗಳು ಇವೆಲ್ಲ ಧರ್ಮ ನಾವು ಮಾಡ್ಕೊಂಡಿದ್ದಷ್ಟೇ. ಪೈಗಂಬರಲ್ಲಿ ಕ್ರೈಸ್ತ, ಯೇಸು ಕ್ರೈಸ್ತ, ಬುದ್ಧ, ಬಸವ, ಅಂಬೇಡ್ಕರ್ ಅವರವರ ಯಾವುದೇ ಧರ್ಮದಲ್ಲಿ ಹುಟ್ಟಲಿ, ಆದ್ರೆ ಮನುಷ್ಯ ಕುಲಕ್ಕಾಗಿ ಅವರು ತಮ್ಮ ಜೀವವನ್ನ ತೆತ್ತಿದ್ದಾರೆ. ಈ ಮೌಲಾಲಿ ಮುತ್ಯವರ ಮೂರನೇ ಜಾತ್ರೆ, ಮೂರನೇ ಜಾತ್ರೆನೇ ಹಿಂಗ ಬಳಕಿನ್ನ ಐದು ಆರು ಲೆಕ್ಕ ಹಾಕ್ರಿ ಹೆಂಗಾಗ್ತದೆ. ಒಂದಿಷ್ಟು ಕಾರ್ಯಕ್ರಮದ ಏರೇ ಒಂದಿಷ್ಟು ಅಸ್ತವ್ಯಸ್ತ ಏನಾಗಿಲ್ಲ, ಸ್ವಲ್ಪ ಕೊಡಲ್ಲಿ ಮಾಡಲ್ಲಿ ಒಂದಿಷ್ಟು ಸಿಸ್ಟಮೆಟಿಕ್ ಕುಂಡ್ರಸಲ್ಲಿ ಇವರೇ ಪರ್ಫೆಕ್ಟ್ ಆಗ್ತಾರೆ. ನಮಗ ನಮ್ಕಿಂತಲೂ ಮುಂದೆ ಹೆಚ್ಚಿಗೆ ಆಗ್ತಾರೆ. ನಮ್ಮ ಮೇಸ್ತ್ರು ಇದ್ದಾರೆ ಇಲ್ಲಿ. ಈ ಮೇಸ್ತ್ರು ಕೆಲಸ ಮಾಡೋದು ಬಹಳ ಚೆನ್ನಾಗಿ ಆಗ್ತದೆ. ಎಲ್ಲಾ ಕಡೆ ನಮ್ಮ ಮಾಸ್ಟರ್ಗಳು ಸಮಾಜ ಸುಧಾರಣೆಗೆ. ತಿಪ್ಪಯ್ಯ ಮುತ್ತಿ ಅವರಿಗೂ ದರ್ಗಾಕ್ಕೂ ಏನು ಸಂಬಂಧ ಅಂತ ನಾನು ವಿಚಾರ.